ಸೊ ಮೂರು ಐವತ್ತೇಳು ಟೈಮು, ಚಾರ್ಜ್ ಫುಲ್ ಡೆಡ್ ಆಗಿದೆ ವಾಚಲ್ಲಿ. ಸೊ ರೂಮ್ ಇವಾಗ ಚೆಕ್ಔಟ್ ಮಾಡ್ತಿದ್ವಿ. ಚೆಕ್ಔಟ್ ಮಾಡ್ಕೊಂಡು ಸೀದಾ ಇವಾಗ ಅಯೋಧ್ಯಕ್ಕೆ. ನಮ್ಮ ಬ್ರದರ್ ರೆಡಿ ಆಗವ್ರೆ, ಇಲ್ಲೂ ಎಲ್ಲರೂ ರೆಡಿ ಆಗ್ತಾವ್ರೆ. ಚಲೋ ಎಲ್ಲ ವಯಸ್ಸೋಯ್ತವ್ರೆ. ಜೈ ಅಯೋಧ್ಯೆ. ಏನಂತ್ರಿ? ರೂಮ್ ಚೆಕ್ಔಟ್ ಮಾಡಿ ಇಲ್ಲೇ ನಿಯರ್ ಬೈ ರೈಲ್ವೆ ಸ್ಟೇಷನ್ ಇದೆ. ಸೊ ಅದಕ್ಕೆ ಮತ್ತೇನಕ್ಕೆ ಆಟೋ ಮಾಡೋದು, ಮತ್ತು ಮಾರ್ನಿಂಗ್ ಮಾರ್ನಿಂಗ್ ವಾಕಿಂಗ್ ಆಗುತ್ತೆ ಅಂದ್ಬಿಟ್ಟು, ವಾರ್ಮ್ ಅಪ್ ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ಬಾಯ್ ಬಾಯ್ ಮಾಡ್ತಾ ಇದ್ದೀವಿ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಇನ್ನೂ ಬಾಯ್ಸ್ ಇದ್ದಾರೆ ಹಿಂದೆ ಬರ್ತಾವ್ರೆ. ಯಾರಪ್ಪ ಅವನು? ಸೆಂಟ್ರಲ್ ಗಾಡಿ ಪೂಜೆ ಬಂದಂಗೆ ಬರ್ತಾವನೆ. ಚಲೋ. ಸೊ ಬಂದ್ವಿ ರೈಲ್ವೆ ಸ್ಟೇಷನ್ಗೆ. ಏನಪ್ಪ ಅಂದರೆ ಕತೆ, ಇಲ್ಲಿ ಅಯೋಧ್ಯೆಗೆ ಟಿಕೆಟ್ ತಗೊಂಡಿಲ್ಲ, ಇವಾಗ ಜನರಲ್ ಹತ್ಕೋಬೇಕು. ನೋಡೋಣ, ಜನರಲ್ ಹತ್ಕೊಂಡು ಒಂದು ಆರು ಜನ ಮೂರು ಜನದ್ದು ಏನಂತಾರಪ್ಪ ಸ್ಲೀಪರ್ ಟಿಕೆಟ್ ಇದೆ, ಅಲ್ಲೇ ಹೋಗ್ಬಿಟ್ಟು ನಾವು ಅಡ್ಜಸ್ಟ್ ಆಗ್ಬಿಟ್ಟು ಕುಂತ್ಕೋಬೇಕಷ್ಟೆ. ಅದಕ್ಕೆ ಇವಾಗ ಜನರಲ್ ಟಿಕೆಟ್ನ ಎತ್ಕೊಂತೀವಿ. ಎತ್ಕೊಂಡು ಸೀದಾ ಇದಕ್ಕೆ ಹತ್ಕೊಳ್ಳೋದು ಸ್ಲೀಪರ್ಗೆ. ಈ ಥರ ತುಂಬ ಸ್ಕ್ಯಾಮ್ ಆಗುತ್ತೆ ಟ್ರೈನಲ್ಲಿ, ಸ್ವಲ್ಪ ನೋ ಪ್ರಾಬ್ಲಮ್, ಹೋಗ್ಬೋದು. ಸೊ ಬನ್ನಿ, ಮೊದಲು ಯಾರಿಗಾದ್ರೂ ಕೇಳಿಬಿಟ್ಟು ಪ್ಲ್ಯಾಟ್ಫಾರ್ಮ್ ಇದೆಯಾ ಏನು ಅಥವಾ ಪಕ್ಕದ ಇದೆಯಾ ಕೇಳ್ಕೊಳ್ಳೋಣ. ಕೇಳ್ಕೊಂಡು ಹತ್ತೋಣ, ಯಾಕಂದರೆ ನಾವು ಬಂದಿರೋ ಪ್ಲ್ಯಾಟ್ಫಾರ್ಮು ಇದೇನೆ. ವಾಪಸ್ ಅಲ್ಲಿಂದ ಕಾಶಿಗೆ ಬಂದ್ವಲ್ಲ, ಸೊ ಇಲ್ಲೇನೆ ಬಂದು ಇಲ್ಲೇ ಇಳ್ಕೊಂಡಿರೋದು ನಾವು. ಅದಕ್ಕೆ ಇವಾಗ ಆ ಕಡೆ ಸೈಡು ಹೋಗ್ಬೇಕನ್ಸುತ್ತೆ ಮೋಸ್ಟ್ಲಿ. ನೋಡೋಣ, ಕೇಳೋಣ.
One double three zero seven ನೋಡು.
Okay, copy copy. So ಬನ್ನಿ, ಟ್ರೈನ್ ಬಂದ ತಕ್ಷಣ ಹತ್ತಿದ ತಕ್ಷಣ ನೋಡೋಣ ಏನಾಗುತ್ತೆ.
ನಾಲ್ಕು ನಾಲ್ಕು ಕಡೆ ಸಿಗುತ್ತೆ ಅಲ್ಲಿ.
ಅಲ್ಲ ರೀ, ಇವು ಹೋಲಿಸ್ಕೊಂಡ್ರ ಧರ್ಮಸ್ಥಳ, ಮಂತ್ರಾಲಯ, ಹೊರನಾಡು.
ಅಣ್ಣ, ಈಗ ಧರ್ಮಸ್ಥಳ ಕೂಡ ಚೆನ್ನಾಗಿಲ್ಲ. ಈಗ ರೀಸೆಂಟ್ ಹೋಗಿ ಬಂದೀನಿ, ಎರಡು ತಿಂಗಳ ಕೆಳಗಡೆ ಬಂದಿನಿ.
ಹಾ ಹೌದೌದು, ಇಲ್ಲ.
ಸೊ ಫ್ರೆಂಡ್ಸ್, ಏನು ವಿಶೇಷ ಅಂದರೆ ಇಲ್ಲಿ ಕಾಶಿ ವಿಶ್ವನಾಥದಿಂದ ನಾವು ಟ್ರೈನ್ ಹತ್ಕೊಂಡಿದ್ವಿ. ಆ್ಯಕ್ಚುಲಿ ಜನರಲ್ ಟಿಕೆಟ್ನ ತೆಗ್ಸಿದೀವಿ, ಬಟ್ ಜನರಲಲ್ಲಿ ಹೋಗಿಲ್ಲ. ಏನೂ ಟಿಕೆಟ್ ಇಲ್ಲ. ಟಿಕೆಟ್ ತಗೊಂಡವ್ರೆ ಮೂರು ಜನ, ಬಟ್ ಹೋಗ್ತಾರ ಒಂಬತ್ತು ಜನ.
ಯಾರು ಬಂದು ಕೇಳಿಲ್ಲ. ಆವಾಗಲೇ ಇಬ್ರು ಪೊಲೀಸರು ವಾಚ್ ಮಾಡ್ತಾ ಇದ್ರು. ನಾವು ಕೆಳಗಡೆ ಕುಂತ್ಕೊಂಡಿದ್ವಿ, ಸೀಟ್ಗಳು ಖಾಲಿದ್ವು. ಅವ್ರು ಬಂದು ನೋಡೋದ್ರು. ಮೋಸ್ಟ್ಲಿ ಅವ್ರ ಅವ್ರೇನು ಅಂತ ಕೇಳಲಿಲ್ಲ. ನೆಕ್ಸ್ಟ್ ಸೀಟ್ಗೆ ಹೋಗ್ಬಿಟ್ಟು ಯಾರೋ ಒಂದು ನಾಲ್ಕು ಜನನ ಕುಂತ್ಕೊಂಡಿದ್ರು ಒಂದು ಸೀಟ್ ಮೇಲೆ. ಯಾಕೆ ಎಲ್ಲಿದೆ ನಿಮ್ಮ ಸೀಟ್ ಅಂತ ಕೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಬಿಟ್ರು ಗುರು. ನಾವು ತಗ ನಮಗೂ ಇದೆ ಪಾಳೆ ಅನ್ಕೊಂಡು ಬಂದ ನೋಡ್ದ ಸುಮ್ಮನೆ ಹೋಯ್ತವನೆ. ಒಳ್ಳೆ ಎಸ್ಕೇಪು, ಎಲ್ಲ ದೇವ್ರ ಇಚ್ಛೆ, ನೋ ಪ್ರಾಬ್ಲಮ್. ನಡೀರಿ ಹೋಗೋಣ ಅಯೋಧ್ಯಕ್ಕೆ. ಇನ್ನ ಟೂ ಅವರ್ಸ್ ಇದೆ. ಇವಾಗ ಎಂಟು ಗಂಟೆ ಆಗಿದೆ, ಇನ್ನೂ ಒನ್ ಅವರ್ ಅನ್ಕೊಳ್ಳಿ. ಇನ್ನು ಒನ್ ಅವರಲ್ಲಿ ಅಯೋಧ್ಯದಲ್ಲಿ ಇರ್ತೀವಿ. ಒಂಬತ್ತು ಗಂಟೆ ಅರ್ಲಿ ಮಾರ್ನಿಂಗ್ ಒಂಬತ್ತು ಗಂಟೆ ಅಯೋಧ್ಯದಲ್ಲಿ ಇರ್ತೀವಿ. ಸ್ವಲ್ಪ ಫ್ರೆಶ್ ಅಪ್ ಗಿಶಪ್ ಆಗಿ ರೂಮ್ಗೆ ಇಟ್ಕೊಳ್ಳೋಣ, ನಾಷ್ಟ ಗೀಷ್ಟ ಮಾಡಿಕೊಂಡು ಬಿಟ್ಬಿಡೋಣ.
ಪಾಠಕ್ಕೋಸ್ಕರ.
ಸೊ ಬಂದ್ವಿ ಅಯೋಧ್ಯಕ್ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಯೋಧ್ಯೆಗೆ ಬಂದು ಬಿಟ್ವಿ. ಐಸ
ಜೈ ಶ್ರೀರಾಮ್. ಇಷ್ಟೆಲ್ಲ ಮಾಡಿದ್ರು ಇವ್ರು ಸಾಯತ್ತ ನಿಂತ ರೈಲ್ವೆ ಸ್ಟೇಷನ್ ನೋಡ್ತಿದ್ದಿಲ್ಲ ಇವರು.
ಚೆನ್ನಾಗಿ ಮಾಡೋಣ ಗುರು ರೈಲ್ವೆ ಸ್ಟೇಷನ್. ಕಾಶಿ ವಿಶ್ವನಾಥ್ ಅಂತೂ ಪೂರಾ ಮುಗ್ದೋಗಿತ್ತು ನಮ್ ಕತೆ ಗುರು. ರೈಸೇ ಸಿಗ್ತಾ ಇಲ್ಲ ಎಲ್ಲೂ. ಯಪ್ಪ ದೇವ್ಡ, ರೈಸ್ ಆದ್ರೂ ಸಿಕ್ಕರೆ ಸಾಕಪ್ಪ ಅಂತಿದ್ವಿ. ಬರೀ ಚಪಾತಿ, ಅದು ಪರೋಟ. ಚಪಾತಿ ನೋಡ್ತೀರಾ, ಒಳ್ಳೆ ಕಲ್ಲು ಇದ್ದಂಗ ಐತೆ. ಅದನ್ನ ಯಾವ ತಿಂತಾನ ಚಪಾತಿ, ಅಷ್ಟು ಡೇಂಜರ್ ಐತೆ ಯಪ್ಪ. ಇಲ್ಲಿ ಜನ ಅದು ಹೆಂಗ್ ತಿಂತಾರೋ ಗೊತ್ತಿಲ್ಲ ಗುರು ಯಪ್ಪ ನನಗಂತೂ. ಇಲ್ಲಿ ಪುಣ್ಯಕ್ಕೆ ಸದ್ಯಕ್ಕೆ ಚೆನ್ನಾಗಿರೋ ಸಿಕ್ತು, ತಿನ್ಕೊಂಡ್ ಬಂದ್ವಿ. ರೂಮ್ ಎಲ್ಲಿದೆ ಬ್ರದರ್? ಇಲ್ಲಿ ಮಂದಿನೇ ಸರಿ ಇಲ್ಲ, ಮಂದಿ ಪೂರಾ ಇವೇ ಹೊಲ್ಸವ ನೋವನ. ಮತ್ತ ಅದ್ ಎರಡ್ ಸ್ವಚ್ಛ ಇಟ್ರೆ ಏನ್ ಹೊಲ್ಸಾಗೋದು ಅದು ಅವ್ರ ತಪ್ಪಿಲ್ಲ ಅದು. ಇವು ಇವು ಸ್ವಚ್ಛ ಬೇಕು ಮೊದಲು ಇಲ್ಲಿ ಇದ್ದು ಮಂದಿಗಳು.
ಇವತ್ತು ಗಾಡಿ ಬಿಟ್ರಂತ ಒಳಗಡೆ, ಇದು ಇವತ್ತು ಬಿಟ್ರಂತ ಗಾಡಿ ಒಳಗಡೆ ಮೂರ್ ನಾಲ್ಕು ದಿನದ ಬಂದು ಹಾಕಂತ
ಪ್ಲಕ್ಕಲ್ ಮತ್ ನಮ್ದೇ
ಓಹೋ ಸಾಹೇಬ, ಅಲ್ಲ ನಾ ಇವತ್ತು ಬಂದದ್ ಬಾಳ ಉತ್ತಮ ಇದ್ರಿ.
ಭಾಳ ತುಂಬ. ನೀನೇನ ನಿನ್ನೆ ಅಲ್ಲಿ ಮಾಡಿ ಈ ಕಡೆ ಬಂದಿದ್ದ ಹಜ್ಜ ಬೀಳ್ತಿತ್ತು ನಮಗೆ.
ದರ್ಶನ ಕಿತ್ನಾ ದೇರ್ ಮೇ ಹೋ ಜಾಯೇಗಾ ಭಾಯಿ?
ಅವ ಪಾಪ ಇಲ್ಲಿ ತಿರುಗಡ ಅವನಿಗೆ ಅಲ್ಲಿ ಒಳಗೆ ಈ ಅಲ್ಲಿ ಚಡ್ಡ ತಗೋತಿತ್ತವನು.
ये कौन सा है भाई?
ಪಾರ್ಕ್ ಹೋಗ್ತೇನ.
ಜೈ ಶ್ರೀರಾಮ್. ಜೈ ಬೈ. ಅವ್ರಿಗೇನು ಪರ್ಮಿಷನ್ ಕೊಡಲ್ಲ ಅಣ್ಣ, ಹೆಂಗ್ ಕೊಡ್ತಾರ? ಜಗಳ ಆತ ಮತ್ತ. ಭಾರಿ ಉರ್ದಿರ್ತದ ದೋಸ್ತರಿಗೆ. ಹಾ,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಯೋಗಿ ಬಾಬಾ, ಜೈ
ಜೈ ಶ್ರೀರಾಮ್, ಜೈ ಯೋಗಿ ಬಾಬಾ, ಬಾಬಾ ಕಿ ಬುಲ್ಡೋಜರ್ ಬಾಬಾ ಕಿ.
ಜೈ.
ಯಾಕೆ ಕೊಡ್ತಾರೆ?
ಯಾಕೆ ಹೊಡಿತಾರೆ?
ಏ ಇಲ್ಲ,
ಜೈ
ಇಲ್ಲಿ ಇಲ್ಲಿ ಬಿಡಲ್ಲ.
ಹಾ
ಜೈ ಶ್ರೀರಾಮ್,
ಜೈ
ಜೈ ಯೋಗಿ ಮಹಾರಾಜ್ ಕಿ ಜೈ,
ಜೈ
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಲ್ಲ, ಇವ್ರು ಪರ್ಮಿಷನ್
ಕಿತ್ನಾ ಹೈ?
ರಾಮ್ ಫಲ್ ಅಂತ ನೋಡೋಣ, ರಾಮ್ದು ಹಣ್ಣು ಅಂತ ನೋಡ್ರಿ.
पहला खट्टा रहता मीठा रहता? खट्टा मीठा, पाइनएप्पल जैसा।
पाइनएप्पल जैसा रहता है क्या? थोड़ा दिखने में ऐसे ही दिख रहा है. हाँ, पाइनएप्पल
पहली बार देख रहे इस साइड आके।
चित्रप्पा. ठीक है ठीक है, आते हैं, कहाँ स्नान करके आते हैं. ठीक ठीक. ಆ ನಿನ್ ರೊಕ್ಕ ಶಾರ್ಟೇಜ್ ಬಿದ್ದು ಏನಂದೆ?
ಏ ದೋಸ್ತ ಸೋರ್ಸ ನಮ್ದು. ಇದು ಸರಯೂ ನದಿ ದಡದ ಮೇಲೆ ಇದ್ದೇವೆ.
ಹಾ, ಹೇಳ್ಬಿಡ್ರಿ, ಹೇಳ್ರಿ ಪೂರಾ.
ಸರಯೂ ನದಿಯ ದಂಡೆ ಮೇಲೆ ಇದ್ದೇವೆ.
ಈಗ ಏನ್ ಮಾಡ್ತೀರಿ ಮುಂದೆ?
ಸ್ನಾನ ಮಾಡಬೇಕು.
ಹಾ,
ಅಲ್ಲಿ ನೋಡಿ ಎರಡು ಬ್ರಿಡ್ಜ್ ಇದಾವೆ, ಈ ಕಡೆ ಒಂದು ಈ ಕಡೆ ಒಂದು. ಒಂದು ರೈಲ್ವೆ ಬ್ರಿಡ್ಜ್ ಅನ್ಸುತ್ತೆ ಅದು,
ಅದು ವೆಹಿಕಲ್ಸ್ ಓಡಾಡೋ ಬ್ರಿಡ್ಜು, ಇದು ರೈಲ್ವೆ ಬ್ರಿಡ್ಜು.
ವೆಹಿಕಲ್ಸ್ ಓಡೋ ಬ್ರಿಡ್ಜ್. ಆಮೇಲೆ ನೀರ್ ಎಷ್ಟು ಕಡಿಮೆ ಇದಾವೆ, ಬರೇ ಉಸುಗೆ ತುಂಬಿಕೊಂಡಿದಾವೆ.
ನೀರು ಸ್ವಲ್ಪ ಕಡಿಮೆ ಇದೆ. ಮೋಸ್ಟ್ಲಿ ಇವತ್ತು ಸ್ನಾನ ಸರಿಯಾಗಿ ಆಗುತ್ತೆ ಅನ್ಕೊಂತೀವಿ, ಒಳ್ಳೆಯ ಸ್ನಾನ.
ಈ ಸರಯೂ ನದಿಯು ತುಂಬಾ ಆಳವಾಗಿದೆ. ಆಮೇಲೆ ನೀರ್ ಖಾಲಿಯಾಗಿ ಹೋಗಪ್ಪ.
ಏ ಅಣ್ಣ, ಆಳವಾಗಿಲ್ಲ ಅಣ್ಣ, ಕಾಣವಲ್ ನೀರು, ನೀನು ಆಳವಾಗಿದೆ ಅಂತೆಲ್ಲ.
ಇಲ್ಲೂ ಮರ ಒಳಗಡೆ ಹಾ, ಫುಲ್ ಆಳವಾಗಿದೆ.
ಅಲ್ಲ ಅದ ಬೋಟ್ ತಿರ್ಗಾಡತ್ತ ಅಂದ್ರೆ ಆಳವಾಗಿರ್ತೈತಿ ಮತ್ತೆ.
ಸರಯೂ ನದಿ ತುಂಬಾ ಆಳವಾಗಿದೆ, ಅಗಲವಾಗಿದೆ.
ಓಕೆ, ನೆಕ್ಸ್ಟ್ ಇದು ಹೇಳ್ದೇವ್ ನಾವು, ಮತ್ತೆ ನೀವು ಹೇಳ್ತೀರಿ.
ಈ ಕಡೆ ಒಂದು ಬ್ರಿಡ್ಜ್ ಇದೆ, ಈ ಕಡೆ ಒಂದು ಬ್ರಿಡ್ಜ್ ಇದೆ. ನೀರಿದಾವ. ಸಿಕ್ಕಾಪಟ್ಟೆ.
ನೋಡ್ರಣ್ಣ, ಎಲ್ಲರೂ ನೋಡ್ರಿ ಇಲ್ಲಿಗ. ಅವ ಓಡತ್ತಲ್ಲ, ಅವನು ಬೇರೆ. ಇದೆಲ್ಲ ಇದ್ರಲ್ಲಿ ವಿಡಿಯೋ ಮಾಡ್ತಾ ಇದೀವಿ. ಎಲ್ಲರೂ ರೆಡಿ ಆಗ್ಬಿಟ್ಟವ್ರೆ ವಿಡಿಯೋಸ್ ಮಾಡ್ಕೊಳಕ್ಕೆ. ಇವನೊಬ್ನ ಹಂಗೆ ನನ್ ಮಗ, ಏ ಎಷ್ಟೊತ್ತ ಸುಮ್ಮನೆ ಕುಂತಿದ್ದಲ್ಲಪ್ಪ, ಈಗೇನ್ ಸ್ಟಾರ್ಟ್ ಆಯ್ತು ನಿಮ್ಗೆ?
ಒಳ್ಳೆ ಸ್ನಾನ ಆಯ್ತು ಸರಯೂ ನದಿಯಲ್ಲಿ. ಸರಯೂ ನದಿಯಲ್ಲಿ ಒಳ್ಳೆ ಸ್ನಾನ ಆಯ್ತು. ಸ್ನಾನ ಮಾಡ್ಕೊಂಡು ಇವಾಗ ಡೈರೆಕ್ಟು ಬೋಟಿಂಗ್ ಮಾಡ್ತೀನಿ ಬೋಟಿಂಗ್ ಮಾಡ್ತೀನಿ ಅಂತಿದ್ದಾರೆ ಎಲ್ಲ ಹುಡುಗರು. ಅಲ್ಲಿದೆ ನಮ್ಮ ಆರೆಂಜ್ ಬೋಟು. ಬನ್ನಿ ಬೋಟಿಂಗ್ ಒಂದ್ಸಲ ವ್ಯೂ ಅಲ್ಲೇನೋ ಲಾಸ್ಟ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅಲ್ಲಿ ತನಕ ಹೋಗ್ಬಿಟ್ಟು ಅಲ್ಲಿದೆಲ್ಲ ಫುಲ್ ಅಲ್ಲಿ ಎದುರ ಹತ್ರ ಹೋಗ್ಬಿಟ್ಟು ಅಲ್ಲಿ ತನಕ ಹೋಗ್ಬಿಟ್ಟು ರಿಟರ್ನ್ ಬರೋದು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏ ಏ ಸಂತೋಣ ಪುರ ಕೃಷ್ಣ ಏ ಮುಗಳನಾಗೆ ಎಟ್ನುತ್ತಾವ ಹೋಗ್ಬರ ಬೋಟ್ಗಳ್ಗ ಕಾಣಲ್ರಿ, ಕತ್ಲೆ ಬಿಡ್ತದೆ ಈ ಕಡೆ. ನಾವು ಎಟ್ಟ ನೋಡ್ರಿ. और पास नहीं जाते।
ಇದು ರಬಡಿ ರಬಡಿ.
ಸಖತ್ತಾಗೈತೆ ಗುರು ಮಲೈ, ಬಂದು ಒಂದ್ಸಲ ಟ್ರೈ ಮಾಡಿ. ಇಲ್ಲ ತುಂಬಾ ದೂರ ಇಲ್ಲ, ಮಂದಿರ ಹತ್ರನೇ. ಇಲ್ಲಿ ಒಂದು ನದಿ ಇದೆ, ನದಿ ಹತ್ರನೇ ಇರುತ್ತೆ.
ಐವತ್ತು. ಎಂಬತ್ತಲ್ರಿ, ಐವತ್ತು ಐವತ್ತು ರೂಪಾಯಿ ಅದು.
ಸಖತ್ತಾಗಿದೆ, ಮಾಡಿ ಬನ್ನಿ ಬನ್ನಿ. ನಾವು ಹೋಗ್ತಾ ಇರೋದು ಹನುಮಾನ್ ಮಂದಿರ್ಗೆ. ಹನುಮಾನ್ ಮಂದಿರಿಂದ ಮುಂದೆ ರಾಮ ಮಂದಿರ. ಸೊ ಫಸ್ಟ್ ಹನುಮಾನ್ ದೇವ್ರು ಅಲ್ಲಿ ನೋಡಿ, ರಶ್ ನೋಡಿ. ಹನುಮಾನ್ ದೇವ್ರ ಗುಡಿ ಇದೆ, ಯಾವ ಪಾಟಿ ಇದೆ. ನಾವಿವತ್ತು ಈ ಗದ್ಲಲ್ಲಿ ಹೋದಂಗೆ ಗುರು. ಹೋಗ್ರಿ ಹೋಗ್ರಿ, ಬೇಗ ಹೋಗ್ಬಿಡ್ರಿ, ಬೇಗ ಹೋಗ್ರಿ, ಬೇಗ ಹೋಗ್ರಿ, ನಿಂತ್ಕೋಬೇಡ್ರಿ, ಬೇಗ ಹೋಗ್ಬಿಡ್ರಿ. ಓ ಮೈ ಗಾಡ್, ಏನ್ ಗುರು ಇಷ್ಟೊಂದು ರಶ್. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏ ಎಲ್ಲ ಒಂದೇ ಅಣ್ಣ. ಆರಾಮ್ ಸೆ ಆರಾಮ್ ಸೆ ಆರಾಮ್. नीचे देखिए और ऊपर से ये संतान ನೋಡ್ಗ ಕಲಿಗ. ಹಾ.